I've got a Nataraja, Shiva Nataraja here.
Dear friends, namaste. This is Vijay here, representing VGB News, Vishwa Guru Bharatha News. Right now, we are here in the program which is dedicated to Bappi Da, Bappi Lahiri Da, who is a famous, a legendary music director. Along with me, I have a 15-year 9-old young lad who just now danced for Bappi Da's dance. Let me hear something, few things from him itself. He was so young while dancing. I just wanted to know what is that thing which has actually kept him so young, which has actually motivated him. I just want to know that from him itself. Sir, now it is over to you. Please introduce yourself and please do let us know what is that thing which has created that spark within you to be so young.
Thank you, thank you for asking me this. I am Karthik. They call me Happy Hormone in some programs. I am not a trained dancer. I don't have a master or anything. But when I hear some music, I've got a Nataraja, Shiva Nataraja here. So what happens when I hear the music, I go wild on dancing. I do a lot of movements, what people like it. I don't know, I'm too fat. I'm very close to 125 kgs.
You may seem fat, but you are so flexible, and we all saw that.
Yeah, 125 kgs. And really when I hear the music, I love to dance. ನಮ್ಮ ಕನ್ನಡಿಗರು ಎಲ್ಲರೂ ತಿಳ್ಕೊಳ್ತಾರೆ ನಾನು ತುಂಬ ದಪ್ಪ ಇದ್ದೀನಿ, ತುಂಬ ಪ್ಲೇಸ್ಗೆ ನನಗೆ ಜಡ್ಜಾಗಿ ಕರೀತಾರೆ ಡ್ಯಾನ್ಸ್ಗೆ. ನಾನು ಏನು ಯಾರೋ ಗುರುಗಳಿಲ್ಲ ನನಗೆ, ಸುಮ್ಮನೆ ಹೋಗ್ತೀನಿ. ಏನು ಸರ್ ಇಷ್ಟು ದಪ್ಪ ಇದ್ದೀರಾ, ನಡೀಕೆ ಕಷ್ಟ ಅಂತಾರೆ. ನಮ್ಮ ಡ್ಯಾನ್ಸ್ ಮೂಮೆಂಟ್ ಮಾಡಿದ್ಮೇಲೆ ಎಲ್ಲರೂ ನನ್ನ ಮೇಲೆ ತುಂಬ ಲವ್ ಮಾಡ್ತಾರೆ, ತುಂಬ ಲೈಕ್ ಮಾಡ್ತಾರೆ. And like that even the person who's, what is a good name?
Myself, I am Vijay, sir.
Mister Vijay. Vijay ತಮಿಳಿನಲ್ಲಿ ತುಂಬ ಸೂಪರ್ ಸ್ಟಾರು. ವಿಜಯ್ ಅಂದರೆ it is all victory, victory, Thalapathy.
Thalapathy.
ಆ ಥರ ನನಗೆ ಡಾನ್ಸ್ ಅಂದರೆ ತುಂಬ ಇಷ್ಟ. ಸುಮ್ಮನೆ ಆಡ್ತೀನಿ. ನನಗೆ ಭಯ, ದಪ್ಪ ಇದ್ದೀನಿ, ಯಾರಾದರೂ ಬೈತಾರ ಏನು ಅಂದ್ಬಿಟ್ಟು ಗಡ್ಡ ಬೇರೆ ಬಿಟ್ಟಿದ್ದೀನಿ ಸ್ವಾಮೀಜಿಗಳ ಹತ್ರ. ಆದರೆ ನನ್ನ ಪ್ರೊಫೆಷನ್ ಬಂದು ನಾನು ಮರ್ಮ ಚಿಕಿತ್ಸೆ ಮಾಡ್ತೀನಿ. ಮರ್ಮ ಚಿಕಿತ್ಸೆ ಮಾಡ್ತೀನಿ. ಅದ್ರಲ್ಲಿ ನಮಗೆ ಮೆಡಿಸನ್ ಇಲ್ಲ, ಏನಿಲ್ಲ. ನಮ್ಮ ಏನ್ಷಿಯಂಟ್ ಗುರುಗಳೆಲ್ಲ ಡ್ಯಾನ್ಸ್ ಆಡಿದ್ದಾರೆ. ನಟರಾಜ ತಗೊಳ್ಳಿ, ಸದ್ಗುರು ತಗೊಳ್ಳಿ, ಇಲ್ಲ ಯಾರಾದರೂ ಟಾಪ್ ಪೀಪಲ್ಲು 150 kgs ತಗೊಂಡ್ರೆ ತುಂಬ ಕೊರಿಯೋಗ್ರಾಫರ್ಸ್ ಇದ್ದಾರೆ. ಸರೋಜ್ ಖಾನು ನಂತರ ದಪ್ಪನೇ, ಗಣೇಶ್ ಜಿನೂ ನಂತರ ದಪ್ಪನೇ, ಜಯಲಲಿತಾ ಅಮ್ಮನೂ ತುಂಬ ಡ್ಯಾನ್ಸ್ ಆಡ್ತಾಯಿದ್ರು, ಅವ್ರೂ ದಪ್ಪನೇ. ಎಲ್ಲರೂ ದಪ್ಪ ಇರೋರೆಲ್ಲ ಡ್ಯಾನ್ಸ್ ಆಡಿದ್ರೆ ತುಂಬ ಅಟ್ರಾಕ್ಟ್ ಆಗ್ತೀವಿ ಅಂದ್ಬಿಟ್ಟು ನನಗೆ ಒಂದು ಕಲ್ಪನೆ. ಆದರೆ I love dancing. And here also Bappi Lahiri ಶೋಗೆ ಬಂದೆ, ಎಲ್ಲರೂ ಸುಮ್ಮನೆ ಕೂತಿದ್ರು, ಒಂದೆರಡು ಸ್ಟೆಪ್ ಹೋಗಿ ಹಾಕಿದೆ. ನನಗೆ ಅಟ್ಲೀಸ್ಟ್ ಒಂದು 100 ಪೀಪಲ್ಲು ನನ್ನ ನಂಬರು ತಗೊಂಡಿದ್ದಾರೆ ಇವತ್ತು. ನನಗೆ ಡಾನ್ಸ್ ಎಲ್ಲ ಹೇಳ್ಕೊಡ್ಬೇಕಂದ್ರೆ ತುಂಬ ಇಷ್ಟ. ಡಾನ್ಸಲ್ಲಿ ತುಂಬ ವೆರೈಟೀಸ್ ಮಾಡ್ಬೋದು, ಸ್ಟ್ರೆಸ್ ರಿಲೀವ್ ಮಾಡ್ಬೋದು, ನಿಮ್ಮ BP sugar ಎಲ್ಲ ಸುಮ್ಮನೆ ಹಂಗೆ ವಿತೌಟ್ ಮೆಡಿಸನ್ ಬಿಸಾಕ್ಬೋದು. Dance is really a great power of our Nataraja.
ನಮ್ಮ ಶಿವಾನೂ ಡಾನ್ಸ್ ಆಡ್ತಾಯಿದ್ರು. ಶಿವ ಡಾನ್ಸ್ ಆಡಿದ್ರೆ ನಿಮ್ಗೆ ಗೊತ್ತಿದೆ, ಪಾರ್ವತಿ ಎಲ್ಲ ಸೈಲೆಂಟ್ ಆಗಿಬಿಡ್ತಾರೆ. ಯಾಕೆಂದರೆ ನೃತ್ಯದಲ್ಲಿ ಅವರೇ ಗುರೂಜಿ.
Sir, I believe you are too spiritual. You are very much.
Yes yes yes
I just wanted to know here few things about that itself, how dance and spirituality is very much interlinked. I just wanted to know that perspective from your end.
I was really a English teacher. I was HOD of IB University. But ಅಲ್ಲಿ ಇದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಒಂದು ಚಿಕ್ಕ ಹುಡುಗಿಗೆ ಟೆರೆಸ್ ಮೇಲೆ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. Whatever I know, I don't have a guru. I am ಸ್ವಯಂ ಲಿಂಗ ಥರ ನಮ್ಮ ಹತ್ರ
Natural dancer.
ಏನೋ ಅದೇ ಅವತಾರ ತಗೊಂಡು ಬಂದಿದೆ. ಬರುವಾಗ ಹಂಗೆ ಹಿಂಗೆ ಮಾಡಿ ತುಂಬ ಸ್ಟೂಡೆಂಟ್ಸ್ ಇದ್ದಾರೆ. ಎಲ್ಲ ಸ್ಕೂಲ್ಗೆ ಹೋದರೆ ನಮಗೆ HODನ ಬಿಟ್ಬಿಟ್ಟು ಡಾನ್ಸರನ್ನು ಕರೀತಾಯಿದ್ರು. ಇವಾಗನೂ ರೀಸೆಂಟಾಗಿ ಪೂರ್ಣ ಪ್ರಜ್ಞಾ ಸ್ಕೂಲ್ಗೆ ಹೋಗಿ ಕೊರಿಯೋಗ್ರಾಫ್ ಮಾಡಿದೆ. ಭರತನಾಟ್ಯಂ ಗೊತ್ತಿಲ್ಲ, ಆದರೆ ಕೊರಿಯೋಗ್ರಫಿ ಮಾಡಿ ಸೂಪರ್ ಸಕ್ಸಸ್ ಆಯಿತು. ಎಲ್ಲ ಕಡೆ ಹೋಗ್ತೀನಿ, ಏನಾದರೂ ಸಾಂಗ್ ಕೇಳಿದ್ರೆ ನಾನು ಒಂದು 5 ಮಿನಿಟ್ಸ್ ಯೋಚನೆ ಮಾಡ್ತೀನಿ, ಆಮೇಲೆ ಡೈರೆಕ್ಟ್ ಕೊರಿಯೋಗ್ರಫಿನೇ. ಕೊರಿಯೋಗ್ರಾಫ್ ಬಂದ ತಕ್ಷಣ ರಿಸಲ್ಟ್ ಅಂತೂ it is more better than tsunami. I have got more than 6 lakhs people who are behind my dance. ಅದು ನನಗೇನೋ ತುಂಬ ಲೈಫ್ನಲ್ಲಿ HMT HLನಲ್ಲಿ ಎಲ್ಲ ಕೆಲಸ ಮಾಡಿದ್ರೆ ಬರೀ ಒಂದು 4 ಜನ ಜೊತೆಗೇ ಇರ್ತಾಯಿದ್ದೆ. ಈ ಡಾನ್ಸ್ನಿಂದ I have got a very beautiful world. Full wherever I go I get new friends. Even today I made very close to 71 new friends have taken my number. ಈ December, even corona time I went and danced in hospitals. NIMHANS ಹಾಸ್ಪಿಟಲ್ನಲ್ಲಿ ಎಲ್ಲ ಹೋಗಿ ಡಾನ್ಸ್ ಮಾಡಿದ್ದೀನಿ. ಎಲ್ಲ ಕಡೆ ಹೋಗಿ ಇದೆ ನಮ್ಮ ಕೆಲಸ. ಹೋಗಿದ್ರೆ ಡಾನ್ಸ್ ಮಾಡಬೇಕು, ಆಮೇಲೆ ಏನಾದರೂ ನಮ್ಮ ಹಿಂದುತ್ವ ಬಗ್ಗೆ ಹೇಳಬೇಕು ಅಷ್ಟೇ. ಬೊಟ್ಟೆ ಯಾಕೆ ಇಡ್ತೀರಾ, ಬಳೆ ಯಾಕೆ ಹಾಕ್ತೀರಾ, ಬೆಲ್ಲ ಯಾಕೆ ಹೊಡಿತೀರಾ, ಆ ಥರ ಏನಾದರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Scientifically I love our Hinduism and dance. ತುಂಬ ಇಷ್ಟ ಅಂದರೆ ಡಾನ್ಸು. ಯಾಕೆಂದರೆ ನಟರಾಜ ಅದನ್ನಲ್ಲೇ ಇದ್ದಾರೆ, ನಾನು ಅದ್ರ ಜೊತೆಗೆ ಇರ್ತೀನಿ. ಲಾಸ್ಟ್ ಬ್ರೀತ್ ತನಕ ನಾನು ಡಾನ್ಸ್ ಮಾಡ್ತೀನಿ. My father also love dancing. ಅವ್ರಿಗೇನು ಸ್ಟೇಜ್ ಸಿಕ್ಕಿಲ್ಲ. ನಾನೆಲ್ಲ ಡಾನ್ಸ್ ಮಾಡಿ ಅದಿದು ಒಂದು ಸ್ಟೇಜ್ ಮಾಡುವಾಗ ನಮ್ಮ ಅಪ್ಪ ಹೆಸರು MJ Kumaran, super ಆಗಿ ಕರಗಾಟ ಮಾಡ್ತಾಯಿದ್ರು ಅವರು. ಆದರೆ ನಾಗೇಶ್ ನಿಮ್ಗೆ ಗೊತ್ತಿರ್ಬೇಕು, ಕಾಮಿಡಿಯನ್, ತಮಿಳ್ ಕಾಮಿಡಿಯನ್ ಡಾನ್ಸರು, ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾಯಿದ್ರು. Is my inspiration, is my god. And my mother is a teacher, and my father, she teaches English, mathematics, science, everything.
She teaches what? Oh, your complete Khandan is a teaching family itself.
Teaching family. ನಮ್ಮ ಅಪ್ಪ ಬಂದು very poor man and full of ethics. Network ಎಲ್ಲ ಅವಾಗಿನೇ ಮಾಡಿದರು, ಫುಲ್ ಆಫ್ ಜೋಕ್ಸು. ನಾನು ಎಲ್ಲಿ ಹೋದ್ರೂ ನಾವು centre of attraction, because I love to joke, I love to dance, because only one life. This is the only thing I can give enormously. ಏನು ತಡ ಇಲ್ಲದೆ ಕೊಡಂಗೆ. ಯಾವ
Which is your favorite form of dance and why?
Yeah, I love fun dance. I love to dance in front of kids. And in front of kids ಅಂದರೆ ಬಿಲೋ 100 ಇಯರ್ಸ್ ಎಲ್ಲ ಕಿಡ್ಸ್.
Right.
Because all are in stress. Today also I have got lot of fans because ಅವರೆಲ್ಲ ಡಾನ್ಸ್ ಮಾಡೋಕ್ಕೆ ನಾನು ಅವ್ರಿಗೂ ಡಾನ್ಸ್ ಸ್ಟೇಜ್ ಮೇಲೆ ಕರ್ಕೊಂಡು, I am only the bridge between Nataraja and the other people who wants to dance can always contact me. I can come to your house and teach your kids, your grandfather, yourself or handicap people. I am very good at teaching for blind and deaf. I am into Ripley's record recently. I have done a lot of new science vibration called this one. You can take it. I do vibration dance. Which one I can use my techniques for blind and deaf, which I am in Karnataka number 2. One person was there, he died. His name is Mr. Sampangi sir. I can teach, I have teached for Enable India, which is a very, very important aspect of my life. I can teach blind who cannot see. I can teach who cannot hear. That is only my Nataraja has given me this power, and I am so amazed to our great Nataraja sir, because he is my life. And lifelong ನಾನು ಎಷ್ಟು ಬೇಕಂದ್ರೆ ಯಾರಿಗೂ ಆರ್ಫನೇಜು ಬ್ಲೈಂಡ್ ಪೀಪಲ್ಗೆಲ್ಲ ಫ್ರೀಯಾಗಿ ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ. ದಯವಿಟ್ಟು ಕಾರ್ತಿಕ್ ಸರ್ ನಮ್ಮ ಹೆಸರು ಹೇಳ್ತಾರೆ, ಇವಾಗ ಕಾರ್ತಿಕ್ ಗುರುಗಳನ್ನೇ ಹೇಳ್ತಾರೆ. ಯಾಕಂದರೆ ಮರ್ಮ ಚಿಕಿತ್ಸೆ ಮಾಡ್ತೀನಿ, ಡ್ಯಾನ್ಸ್ನಲ್ಲಿ ಎಲ್ಲ ನಿಮಗೆ ಹೆಲ್ಪ್ ಮಾಡ್ತೀನಿ. ನನ್ನ ನಂಬರು ಇದೆ, easy number 9845188332 is my number. You can call me for any kind of function. 5,000ರಿಂದ 5 ಕೋಟಿ ಇದ್ರೂ ನಾನು ಬಂದು ಮಾಡಿಕೊಡ್ತೀನಿ. Thank you for.
ನಿಮ್ಮ Social media ಪ್ರೊಫೈಲ್ನ ಇತ್ತು ಅಂತಂದ್ರೆ ಅದರದ್ದು ಹೇಳಿ ಅದು.
ಹಾಂ, ನನ್ನ ಇನ್ಸ್ಟಾ ಬಂದು Karthik Uda, KARTHIKUDAA. ಫೇಸ್ಬುಕ್ಕೂ ಅಷ್ಟೇ. ಅಷ್ಟು ನಾನೇನು ಮೀಡಿಯಾ ಪರ್ಸನ್ ಇಲ್ಲ. I am a ape in front of all other people, but future I need some support from any youngsters who can support my channel or our great VGP channel Vijay.
VGB Vishwaguru Bharata.
I loved him and the cameraman also like my dance. That is what I am here, without fear. Dance is my life, dance is my nritya, dance is my world, dance is my happiness, dance is my family. My family supports me a lot to be a dancer. Thank you, love you all.
ಈ ಒಂದು ಶಕ್ತಿ ನಿಮ್ಮಲ್ಲಿ ಸದಾ ಹೀಗೆ ಇರಲಿ. ಈ ಶಕ್ತಿ ನಾಲ್ಕು ಜನಕ್ಕೆ ಹಂಚೋದ್ರ ಮೂಲಕ ಎಲ್ಲರ ಆರೋಗ್ಯ ವೃದ್ಧಿ ಆಗ್ಲಿ ಅಂತ ನಾವು ಕೂಡ ಬಯಸ್ತೀವಿ, ಹಾರೈಸ್ತೀವಿ sir. Thank you.
One big hug for me, sir.
Yes, for sure. ನಮಸ್ಕಾರ.